ಅಲ್ಲಿ ನೋಡಿದ್ರೆ ಅದು ಎಲ್ಲಿಂದ ಶಬ್ದ ಹೊರಡ್ತದೆ? ಬಾಯಿಂದ ಅಂತೂ ಶಬ್ದ ಬರ್ತಾ ಇಲ್ಲ, ಎಲ್ಲಿಂದ ಶಬ್ದ ಬರುತ್ತೆ ಅನ್ನೋದು ನಮ್ಗೆ ಆಶ್ಚರ್ಯದಲ್ಲಿ ಮಹದಾಶ್ಚರ್ಯ. ಹೆಂಗ್ ಸೌಂಡ್ ಮಾಡುತ್ತೆ? ನಾವು ನೋಡಿ ನೋಡಿ ಸಾಕಾಗಿ ನಡೆಯಪ್ಪ ಅಂತ ಆಸಕ್ತಿ ಕಳ್ಕೊಂಡ್ ಬಂದ್ಬಿಡ್ತೀವಿ. ಸಂಗೀತವನ್ನ ಉತ್ಸವನ ಆಚರಿಸ್ತವೆ, ಮಿಲನ ಮಹೋತ್ಸವ ಆಗುತ್ತೆ. ಜೀರುಂಡೆಗಳು ಅಂತ ಹೇಳ್ತಾರೆ. ಆದ್ರೆ ಹೆಣ್ಣುಗಳು ಶಬ್ದ ಮಾಡಲ್ಲ, ಗಂಡುಗಳು ಮಾತ್ರ ಶಬ್ದ ಮಾಡ್ತವೆ. ಈ ಶಬ್ದವನ್ನ ಯಾರು ಚೆನ್ನಾಗಿ ಶಬ್ದವನ್ನ ಮಾಡ್ತವೆ, ಸಂಗೀತವನ್ನ ಮಾಡ್ತವೆ, ಅದನ್ನ ನೋಡ್ಕೊಂಡು ಹೆಣ್ಣುಗಳು ಆಕರ್ಷಣೆಯಾಗಿ ಇದ್ರ ಜೊತೆಗೆ ಬರ್ತವೆ. ಆಗ ಮೇಟಿಂಗ್ ಆಗುತ್ತೆ. ಗಂಡುಗಳು ಮಾತ್ರ ಸಂಗೀತವನ್ನು ಹೊರಡಿಸೋದು. ಯಾಕೆ ಕೂಗುತ್ತೆ ಅಂತಂದ್ರೆ ಪ್ರೇಮಾಲಾಪ, ತನ್ನ ಹೆಣ್ಣನ್ನ ಹುಡುಕ್ಲಿಕ್ಕೆ, ನೋಡು ನಾನು ಎಷ್ಟು ಚೆನ್ನಾಗಿ ಹಾಡ್ತಾ ಇದ್ದೀನಿ, ಆ ಸಾಮೂಹಿಕ ಗಾನ, ಸಮೂಹ ಗಾನ ಎಲ್ಲವೂ ಚೀ ಅಂತ ಹೇಳಿ ಕೂಗ್ಲಿಕ್ಕೆ ಶುರು ಮಾಡ್ತವೆ. ಈ ತರ ಕೂಗೋದು, ಹಾರೋದು ಎಲ್ಲ ಖುಷಿನೋ ಖುಷಿ ಅವಕ್ಕೆ. 13 ವರ್ಷ ಕತ್ಲಲ್ಲಿದ್ದಂತ ಆ ಕೀಟ ಕೆಲವೇ ಕೆಲವು ದಿನ ಹೊರಗೆ ಬಂದು ಆಕಾಶದಲ್ಲಿ ಹಾರಾಡ್ತಾ 200ರಿಂದ 300 400 ಮೊಟ್ಟೆನ ಇಟ್ಟು ಅದು ಸಹ ಒಂದು ವಾರದಲ್ಲಿ ಸತ್ತೋಗ್ಬಿಡುತ್ತೆ. ಆದರೆ ಅದ್ರ ಬಗ್ಗೆ ಒಂದು ಸ್ವಲ್ಪ ನಾವು ಇತಿಹಾಸ ಹುಡುಕಂತ ಹೋಗ್ಬಿಟ್ರೆ ಬಹಳ ಅದ್ಭುತವಾದಂತಹ ಒಂದು ರೋಚಕ ಇತಿಹಾಸ ಅಥವಾ ಜೀವ ವಿಜ್ಞಾನದ ಇತಿಹಾಸ ಕಂಡುಬರುತ್ತೆ. ಇಡೀ ಪ್ರಾಣಿ ಜಗತ್ತಿನಲ್ಲಿ 70% ಪ್ರಾಣಿಗಳು ಕೀಟಗಳು. ಈ ಸಿಕಾಡಾದ ಜೀವನಾವಧಿ ಏನಿದೆ 13ರಿಂದ 17 ವರ್ಷ ಅದರ ಜೀವನ. ಸಿಕಾಡ 13 ವರ್ಷ ಇರುತ್ತೆ ಅದು ಭೂಮಿ ಒಳಗೆ, 13-17 ವರ್ಷ ಇರುತ್ತೆ. ಕೆಲವು ಕಡೆ ಭೂಮಿ ಆಳವನ್ನ, ನೆಲವನ್ನ ಕೊರೆದುಕೊಂಡು ಮೇಲೆ ಮರವನ್ನ ಏರಿ ಈ ಟಿಂಬಾಲ್ಗಳನ್ನ ಅದು ಏನಾಗುತ್ತೆ, ಎರಡೂ ಟಿಂಬಾಲನ್ನ ಜೋರಾಗಿ ಎಳೆಯುವಂತ ಒಂದು ಮಾಂಸ ಖಂಡ ಒಳಗಿರುತ್ತೆ. ಅದು ಮೂತ್ರ ವಿಸರ್ಜನೆ ಮಾಡ್ತಿರುತ್ತೆ. ನೀವೇನಾದ್ರೂ ಸಿಕಾಡ ಇದೆಯಪ್ಪ ಅಂತ ಬಾಯಿ ತಕೊಂಡ್ ಹಿಂಗ್ ನೋಡ್ಕೊಂತ ಹೋಗ್ಬಿಟ್ರೆ ಬಾಯಲ್ಲೆಲ್ಲ ಬಿದ್ದ್ಬಿಡ್ತದೆ ಮೂತ್ರ.
ಹೌದೌದು, ಗಿಡದ ಹತ್ರ.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಒಂದು ವಿಸ್ಮಯಕಾರಿ ವಿಷಯದ ಬಗ್ಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಎಷ್ಟು ವಿಸ್ಮಯಕಾರಿ ಅಂತ ಹೇಳಿದ್ರೆ, ನಾವು ಮನುಷ್ಯನ ಜೀವನಕ್ಕೆ ಉದಾಹರಣೆ ತೆಗೆದುಕೊಂಡ್ರೆ, ಒಬ್ಬ ಮನುಷ್ಯ ಒಂದು ಹಂತಕ್ಕೆ ಮುಟ್ಟಬೇಕಂದ್ರೆ ಎಷ್ಟು ಕಷ್ಟಪಡ್ತಾನೆ, ಅನಾಮಧೇಯನಾಗಿ ಎಷ್ಟೋ ವರ್ಷ ಕಳೀತಾನೆ. 30, 40, 50 ವರ್ಷ ಶತದ ಪರಿಶ್ರಮದ ನಂತರ ಒಂದು ಹಂತಕ್ಕೆ ಬಂದಾಗ ಇಡೀ ಜಗತ್ತಿಗೆ ಅವನ ಶ್ರಮ ಗೊತ್ತಾಗುತ್ತೆ. ಹಾಗೆ ಜೀವನ ಅನ್ನೋದು ಹಾಗೆ ಕಷ್ಟ ಕಾರ್ಪಣ್ಯಗಳನ್ನ ಅನುಭವಿಸ್ತೇವೆ, ಎಲ್ಲಾ ರೀತಿಯ ತೊಂದರೆಗಳನ್ನ ಅನುಭವಿಸ್ತೇವೆ, ಕಿರಿಕಿರಿಗಳನ್ನ ಅನುಭವಿಸ್ತೇವೆ. ಕಡೆಯ ಹಂತದಲ್ಲಿ ಅದು ಪಕ್ವ ಆಗಿ ಮರ ಏನು ಹಣ್ಣು ಬಿಡುತ್ತಲ್ಲ, ಹಾಗೆ ಮನುಷ್ಯನ ಜೀವನ ಏನಾಗುತ್ತೆ, ಒಂದು ಉನ್ನತ ಸ್ಥಾನಕ್ಕೆ ಹೋಗುತ್ತೆ. ಇಂಥ ಅನೇಕ ಉದಾಹರಣೆಗಳನ್ನ ನೋಡ್ತೀವಿ. ಯಾವುದೇ ಉದ್ಯಮಿ ತೆಗೆದುಕೊಳ್ರಿ, ಯಾವುದೇ ರಾಜಕಾರಣಿಗಳು ತೆಗೆದುಕೊಳ್ರಿ, ಆ ಹಂತಕ್ಕೆ ಬರ್ಬೇಕಾದ್ರೆ ಅದರ ಹಿಂದೆ ಬಹಳಷ್ಟು ಶ್ರಮ ಇರುತ್ತೆ, ಬಹಳ ಕಷ್ಟಪಟ್ಟಿರ್ತಾರೆ. ಅದಕ್ಕೆ ಒಳ್ಳೆ ಉದಾಹರಣೆ ಅಂತ ಹೇಳಿದ್ರೆ ಒಂದು ಸಿಕಾಡ ಎನ್ನುವಂತ ಒಂದು ಕೀಟ. ಸಿಕಾಡ, ಅದಕ್ಕೆ ಮರಚಿಟ್ಟೆ ಅಂತ ಹೇಳ್ತಾರೆ. ನಮ್ಮ ಹಡಗಲಿ ಭಾಗದಲ್ಲಿ ಒಬ್ಬರು ನಮ್ಮ ಗೆಳೆಯ ಮಲ್ಲಪ್ಪ ಅಂತ ಅವ್ರು ಹೇಳ್ತಿದ್ರು, ಮರಚಿಟ್ಟೆ ಅಂತೀವಿ ಸರ್ ಅಂತ. ಇದು ಬಹಳ ನನಗೆ ಇಷ್ಟ ಆಯ್ತು. ಮರದ ಮೇಲಿರೋ ಚಿಟ್ಟೆ, ಅದು ಚಿಟ್ಟೆ ಅಲ್ಲ. ಸಿಕಾಡ ಅನ್ನುವಂಥದ್ದು ದೊಡ್ಡ, ನೋಡಿದ ತಕ್ಷಣ ದೊಡ್ಡ ನೊಣದ ಹಾಗೆ ಕಾಣುತ್ತೆ. ಏನು ಚಳಿಗಾಲ ಕಳೆದು ಬೇಸಿಗೆ ಬರ್ತಿದ್ದಂಗೆ ನಮಗೆ ಕಾಡಿನ ಶಬ್ದ ಕೇಳಿದೆ, ಜೀ ಅಂತ ಕಾಡಿಗೆ ಹೋಗ್ಬಿಟ್ರೆ ಒಂದು ವಿಚಿತ್ರ ಶಬ್ದ ಕೇಳಿಸುತ್ತೆ. ಏನಪ್ಪ ಇದು ಶಬ್ದ ಅಂತ ನಾವು ಹುಡುಕಂತ ಹೋಗ್ತೇವೆ, ನಮ್ಗೆ ಏನು ಕಾಣಲ್ಲ. ಶಬ್ದ ಮಾತ್ರ ಅಗೋಚರವಾಗಿ ಆಕಾಶವಾಣಿ ತರ ಬರ್ತಾ ಇರ್ತದೆ.
ಈ ಪಶ್ಚಿಮ ಘಟ್ಟದ ಸೈಡ್ ವಿಪರೀತ ಹೊಡಿತೆ ಸರ್, ಸಂಜೆ ಜೀ ಅನ್ನತ್ತೆ.
ಹೌದೌದು ಹೌದು, ಜೀ ಅಂತ ಅಂತ ಇರ್ತದೆ ಅಂತ ಇರುತ್ತೆ. ಅದು ಹೋದ ತಕ್ಷಣ ಕಾಡಿನ ಅನುಭವ, ಫೀಲಿಂಗೇ ಬೇರೆ ಆಗ್ಬಿಡುತ್ತೆ ನಮ್ಗೆ.
ವಿಶೇಷ ಮಳೆಗಾಲದಲ್ಲಿ ಇದು ಭಾರಿ ಜಾಸ್ತಿ
ಮಳೆಗಾಲಕ್ಕಿಂತ ಮುಂಚೆ ಇದು ಸಿಕಾಡ ಬೇಸಿಗೆ ಕಾಲದಲ್ಲಿ ಏನಾಗುತ್ತೆ, ಕಂಡು ಬರುವಂತ ಶಬ್ದ ಇದು, ನಮ್ಗೆ ಕೇಳಿಸುವಂತ ಶಬ್ದ ಇದು. ಇದೇನು ಹಾಗಾದ್ರೆ ಸಿಕಾಡ ಜಿ ಅನ್ನುವಂತ ಶಬ್ದ ಏನಿದೆಯಲ್ಲ, ಕಣ್ಣಿಗೆ ಕಾಣಲ್ಲ.
ಜೀ ಅಂತೇಳಿ ಕಣ್ಣಿಗೆ ಕಾಣೋದಿಲ್ಲ.
ಆದ್ರೆ ನೀವು ಹತ್ರ ಹೋಗಿ ಮರನ ಒಂದೇ ರೆಂಬೆ ರೆಂಬೆ ಸ್ಕ್ಯಾನ್ ಮಾಡ್ತಾ ಹೋದ್ರೆ ಒಂದ್ ದೊಡ್ಡ ಇಷ್ಟು ಗಾತ್ರದ ಒಂದು ನೊಣ ತರ ಇರುವಂತ ಒಂದು ಕೀಟ ಕಾಣುತ್ತೆ. ಅಲ್ಲಿ ನೋಡಿದ್ರೆ ಅದು ಎಲ್ಲಿಂದ ಶಬ್ದ ಹೊರಡ್ತದೆ? ಬಾಯಿಂದ ಅಂತೂ ಶಬ್ದ ಬರ್ತಾ ಇಲ್ಲ, ಎಲ್ಲಿಂದ ಶಬ್ದ ಬರುತ್ತೆ ಅನ್ನೋದು ನಮ್ಗೆ ಆಶ್ಚರ್ಯದಲ್ಲಿ ಮಹದಾಶ್ಚರ್ಯ. ಹೆಂಗ್ ಸೌಂಡ್ ಮಾಡುತ್ತೆ? ನಾವು ನೋಡಿ ನೋಡಿ ಸಾಕಾಗಿ ನಡೆಯಪ್ಪ ಅಂತ ಆಸಕ್ತಿ ಕಳ್ಕೊಂಡ್ ಬಂದ್ಬಿಡ್ತೀವಿ.
ಹೌದು,
ಆದರೆ ಅದ್ರ ಬಗ್ಗೆ ಒಂದ್ ಸ್ವಲ್ಪ ನಾವು ಇತಿಹಾಸ ಹುಡುಕಂತ ಹೋಗ್ಬಿಟ್ರೆ ಬಹಳ ಅದ್ಭುತವಾದಂತಹ ಒಂದು ರೋಚಕ ಇತಿಹಾಸ ಅಥವಾ ಜೀವ ವಿಜ್ಞಾನದ ಇತಿಹಾಸ ಕಂಡು ಬರುತ್ತೆ. ನ್ಯಾಚುರಲ್ ಹಿಸ್ಟ್ರಿ ಅಂತ ಹೇಳ್ತೀವಿ ಅದಕ್ಕೆ. ಮೂಮೆಂಟ್ ಏನು ಈ ಸಿಕಾಡುಗಳಂತ ಹೇಳಿದ್ರೆ ಇವು ಕೀಟಗಳ ಬಗ್ಗೆ ಗೊತ್ತಿದೆ ನಿಮ್ಗೆ. ಇಡೀ ಪ್ರಾಣಿ ಜಗತ್ತಿನಲ್ಲಿ 70% ಪ್ರಾಣಿಗಳು ಕೀಟಗಳು. ಅತಿ ದೊಡ್ಡ ಕೀಟ ಇವು ಸಂಖ್ಯೆ, ಅದು ಕುಟುಂಬ, ಅದು ವರ್ಗ.
ಪ್ರಾಣಿಯಲ್ಲೇ ಅತಿ ದೊಡ್ಡ ಕೀಟ
ಪ್ರಾಣಿ ವರ್ಗದಲ್ಲೇ ಅತಿ ದೊಡ್ಡ, ಅತಿ ಹೆಚ್ಚು ಇರುವಂತವು ಯಾವ ಅಂತ ಹೇಳಿದ್ರೆ ಕೀಟಗಳು. 70% ಪ್ರಾಣಿಗಳು ಕೀಟಗಳಿದ್ದಾವೆ. ಅದರಲ್ಲಿ ಇದು ಸಿಕಾಡ ಎನ್ನುವಂಥದ್ದು ಒಂದು ಕೀಟ. ಇದರದ್ದು ವಿಶೇಷ ಏನಂದ್ರೆ ನೋಡಿ, ಬಹುತೇಕ ಕೀಟಗಳ ಜೀವಿತಾವಧಿ ಒಂದು 15 ದಿನ, ಒಂದು ತಿಂಗಳು, 2 ತಿಂಗಳು ಇರುತ್ತೆ. ಆದರೆ ಈ ಸಿಕಾಡದ ಜೀವನಾವಧಿ ಏನಿದೆ 13ರಿಂದ 17 ವರ್ಷ ಅದರ 17 ವರ್ಷ ಅದು ಅದರ ಅತಿ ದೀರ್ಘವಾಗಿ ಜೀವಿತಾವಧಿ ಇರುವಂತಹ ಕೀಟ ಅಂತ ಹೇಳಿದ್ರೆ ಈ ಸಿಕಾಡ. ಈ ಸಿಕಾಡ ಏನ್ ಮಾಡುತ್ತೆ ಅಂತ ಹೇಳಿದ್ರೆ ನೋಡಿ,
ಸರ್. ಇದು 15 ವರ್ಷ ಯಾವ ಕೀಟನೋ ನಾನು ಜೀವಂತ ಇರೋದು ಕೇಳಿಲ್ಲ ಸರ್.
ಇರಲ್ಲ ಇಲ್ಲ, ಇದು 13ರಿಂದ 17 ವರ್ಷ ಇದರ ಜೀವಿತಾವಧಿ. ಜಗತ್ತಿನ ಬೇರೆ ಬೇರೆ ಭಾಗದಲ್ಲಿ ಬೇರೆ ಬೇರೆ ಪ್ರಭೇದದ ಸಿಕಾಡಗಳಿದಾವೆ. ಆದ್ರೆ ನಮ್ಮ ಭಾಗದಲ್ಲಿ ನಾವೇನ್ ನೋಡ್ತಿದೀವಿ ಸಿಕಾಡ, ಇದ್ರ ಕಥೆ ಬಹಳ ವಿಚಿತ್ರ ನೋಡಿ. ಬೇಸಿಗೆ ಚಳಿಗಾಲ ಕಳೆದು ಬೇಸಿಗೆ ಬರ್ತಾ ಇದ್ದಂಗೆ ಭೂಮಿಯ ಆಳದಿಂದ ಕಾಡ 13 ವರ್ಷ ಇರುತ್ತೆ ಅದು ಭೂಮಿ ಒಳಗೆ, 13-17 ವರ್ಷ ಇರುತ್ತೆ ಕೆಲವು ಕಡೆ. ಭೂಮಿ ಆಳವನ್ನ ನೆಲವನ್ನ ಕೊರೆದುಕೊಂಡು ಮೇಲೆ ಮರವನ್ನ ಏರಿ ಅವು ನಿಂಫ್ ಅಂತ ಹೇಳ್ತೀವಿ, ನಿಂಫ್ ರೂಪದಲ್ಲಿರುತ್ತೆ, ರೆಕ್ಕೆ ಏನಿರಲ್ಲ. ಒಂದು ಕೋಶಾವಸ್ಥೆಗೆ ಹೋಗಿ ಕೆಲವು ದಿನಗಳ ಕಾಲ, ಒಂದು 4-5 ದಿನ, ಒಂದು ವಾರಗಳ ಕಾಲ ಅದು ಕೋಶಾವಸ್ಥೆಯಲ್ಲಿದ್ದು ಆ ನಂತರ ಒಳಗೆ ರೆಕ್ಕೆಗಳನ್ನೆಲ್ಲ ಬೆಳೆಸ್ಕೊಂಡು ನಿಧಾನವಾಗಿ ಆ ಬೆನ್ನನ್ನ ಹರಿದುಕೊಂಡು ಹೊರಗೆ ಬರುತ್ತೆ. ಆ ಕೋಶ ಅಲ್ಲೇ ಬಿಟ್ಬಿಡುತ್ತೆ.
ಏನ್ ಸರ್ ಇದು ಅರ್ಥ ಆಗಲಿಲ್ಲ, ಕೋಶ ಅಂದ್ರೆ ಹೇಗೆ?
ಅಂದ್ರೆ ಅದು ಅದ್ರ ಮೇಲೆ ತನ್ನ ಮೌಲ್ಟ್ ಅಂತ ಹೇಳಿ, ನಾವ್ ಹೇಗೆ ಚರ್ಮದ ಮೇಲೆ ಚರ್ಮ ಸತ್ತಕ ಎಲ್ಲ ಹೋಗ್ತಾವೋ ಹಾಗೆ ಮೌಲ್ಟಿಂಗ್ ಅಂತ ಹೇಳ್ತೀವಿ. ಅಂದ್ರೆ ಆ ಒಂದು ಕೀಟ ತನ್ನ ಒಂದು ಈ ನಾವು ಪ್ಯೂಪ ಅಂತ ಹೇಳ್ತೀವಿ ನೋಡಿ, ಯಾವ್ದು ರೇಷ್ಮೆ ಹುಳು.
ಹ,
ರೇಷ್ಮೆ ಹುಳು ಹೇಗೆ ಪ್ಯೂಪ ಆಗಿ ಆಮೇಲೆ ಅದರಿಂದ ಕೀಟ ಹೊರಗೆ ಬರುತ್ತೋ, ಗೂಡು ಕಟ್ಟುತ್ತೋ, ಹಾಗೆ ಇದು ಗೂಡು ಕಟ್ಕೊಳ್ಳುತ್ತೆ, ಮೊಟ್ಟೆ ತರ.
ಒಂದು ಮೊಟ್ಟೆ ತರ.
ಇದು ಮೆಟಾಮಾರ್ಫಸಿಸ್ ಅಂತ ಹೇಳ್ತೀವಿ. ಮೆಟಾಮಾರ್ಫಸಿಸ್ ಇದೇನಾಗುತ್ತೆ, ಬದಲಾವಣೆ ಆಗುತ್ತೆ. ನೆಲದಲ್ಲಿ ತೆವಳುವಂತ ಹುಳ ಏನಾಗುತ್ತೆ, ಆ ಕೋಶಾವಸ್ಥೆಗೆ ಹೋದ ನಂತರ ಆ ಕೋಶದಲ್ಲಿ ತನ್ನ ಗರಿಗಳನ್ನೆಲ್ಲ ಬೆಳೆಸ್ಕೊಂಡು, ಕೈಕಾಲುಗಳನ್ನ ಬೆಳೆಸ್ಕೊಂಡು, ಕಣ್ಣುಗಳನ್ನ ಬೆಳೆಸ್ಕೊಂಡು ಆ ಮೇಲಿನ ಸಿಪ್ಪೆಯನ್ನ ಸಿಪ್ಪೆ ಆಗ್ಬಿಡುತ್ತೆ ಮೇಲದೆಲ್ಲ. ಕೋಶದಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಉದಾಹರಣೆಗೆ ರೇಷ್ಮೆ ಹುಳುವಿನ ಗೂಡು, ಆ ರೇಷ್ಮೆ ಗೂಡು ಕೋಶಾವಸ್ಥೆ. ಆ ಕೋಶಾವಸ್ಥೆಯಲ್ಲಿ ಏನಾಗುತ್ತೆ, ಒಳಗಡೆ ಇದ್ದಂತ ಕೀಟ ರೆಕ್ಕೆಗಳನ್ನ, ಕೈಕಾಲುಗಳನ್ನ, ಕಣ್ಣುಗಳನ್ನ ಅಭಿವೃದ್ಧಿ ಪಡಿಸ್ಕೊಂಡು ಒಂದು ಹಂತದ ನಂತರ ಆ ಕೋಶವನ್ನ ಒಡೆದ್ಕೊಂಡು ಹೊರಗೆ ಬರುತ್ತೆ. ಆಗ ಅದು ಚಿಟ್ಟೆ ಆಗಿ ಅಥವಾ ಇದು ಏನಿಲ್ಲ, ಕೆಲವು ಒಂದೊಂದು ವಾರ 15 ದಿನ ಅಷ್ಟೇ ಟೈಮ್ ಇದು, ಬಹಳಷ್ಟು ಸಮಯ ಇಲ್ಲ ಅದಕ್ಕೆ.
ಅಲ್ಲಿಗೆ ಎಷ್ಟು ವರ್ಷ ಆಗುತ್ತೆ ಸರ್?
ಸೊ ಹೀಗೆ ಬಂದಂತಹ ಸಿಕಾಡಗಳು ಮರದ ಬೊಡ್ಡೆ ಮೇಲೆ ಅಂಟ್ಕೊಂಡಿರ್ತವೆ, ಆಮೇಲೆ ಕೋಶಾವಸ್ಥೆ ಆಗುತ್ತೆ, ಆಮೇಲೆ ಹೊರಗೆ ಬರುತ್ತೆ. ಹೊರಗೆ ಬಂದ ತಕ್ಷಣ ರೆಕ್ಕೆಗಳೆಲ್ಲ ಮೆದುವಾಗಿರ್ತವೆ, ಬಿಸಿಲಲ್ಲಿ ಒಣಗಿಸ್ಕೊಳ್ತವೆ, ರೆಕ್ಕೆಗಳು ಗಟ್ಟಿ ಆಗ್ತವೆ. ಗಟ್ಟಿ ಆದ ನಂತರ ಶುರು ಆಗುತ್ತೆ ಸಂಗೀತ, ಸಾಮೂಹಿಕ ಗಾನ, ಸಮೂಹ ಗಾನ, ಎಲ್ಲವೂ ಚೀ ಅಂತ ಹೇಳಿ ಕೂಗ್ಲಿ ಶುರು ಮಾಡ್ತವೆ. ಈ ತರ ಕೂಗೋದು, ಹಾರೋದು ಎಲ್ಲ ಖುಷಿನೋ ಖುಷಿ ಅವಕ್ಕೆ. 13 ವರ್ಷ ಕತ್ಲಲ್ಲಿದ್ದಂತ ಆ ಕೀಟ ಕೆಲವೇ ಕೆಲವು ದಿನ ಹೊರಗೆ ಬಂದು ಆಕಾಶದಲ್ಲಿ ಹಾರಾಡ್ತಾ, ಕೂಗಾಡ್ತಾ, ಸಂಗೀತವನ್ನ ಏನು ಆಲಾಪನೆ ಮಾಡುತ್ತಾ, ಅದ್ ಏನ್ ಮಾಡುತ್ತಂದ್ರೆ ಗಂಡುಗಳು ಮಾತ್ರ ಸಂಗೀತವನ್ನು ಹೊರಡಿಸೋದು. ಯಾಕೆ ಕೂಗುತ್ತಂದ್ರೆ ಅದು ಪ್ರೇಮಾಲಾಪ, ತನ್ನ ಹೆಣ್ಣನ್ನ ಹುಡುಕ್ಲಿಕ್ಕೆ, ನೋಡು ನಾನು ಎಷ್ಟು ಚೆನ್ನಾಗಿ ಹಾಡ್ತಾ ಇದ್ದೀನಿ, ಎಲ್ಲೆದಿರಿ ಬನ್ನಿ ಅಂತೇಳಿ ಆ ಹೆಣ್ಣುಗಳನ್ನ ಆಕರ್ಷಣೆ ಮಾಡ್ಲಿಕ್ಕೆ ಗಂಡುಗಳು ಮಾಡುವಂತ ಪ್ರೇಮಾಲಾಪ ಅದು,
ಜನರೇಷನ್ ತನ್ನ ಬೆಳೆಸೋದಕ್ಕೋಸ್ಕರ.
ಬೆಳೆಸ್ಕೋಸ್ಕರ. ಆಗ ಅದನ್ನ, ಆದ್ರೆ ಹೆಣ್ಣುಗಳು ಶಬ್ದ ಮಾಡಲ್ಲ, ಗಂಡುಗಳು ಮಾತ್ರ ಶಬ್ದ ಮಾಡ್ತವೆ. ಈ ಶಬ್ದವನ್ನ ಯಾರು ಚೆನ್ನಾಗಿ ಶಬ್ದವನ್ನ ಮಾಡ್ತವೆ, ಸಂಗೀತವನ್ನ ಮಾಡ್ತವೆ, ಅದನ್ನ ನೋಡ್ಕೊಂಡು ಹೆಣ್ಣುಗಳು ಆಕರ್ಷಣೆಯಾಗಿ ಇದ್ರ ಜೊತೆಗೆ ಬರ್ತವೆ. ಆಗ ಮೇಟಿಂಗ್ ಆಗುತ್ತೆ. ನೋಡಿ, ಒಂದು ವಿಚಿತ್ರ ಗೊತ್ತಿರಬೇಕು, ಆ ಕೀಟ ಶಬ್ದ ಹೆಂಗ್ ಹೊರಡಿಸುತ್ತೆ ಅದು ಬಹಳ ವಿಚಿತ್ರ. ನೋಡಿ, ಕೀಟಗಳಲ್ಲಿ ನಾವು 3 ಭಾಗ ಮಾಡ್ತೀವಿ, ತಲೆ ಭಾಗ, ಎದೆ ಭಾಗ ಮತ್ತು ಹೊಟ್ಟೆ ಭಾಗ ಅಂತ. ಹೆಡ್, ಥೊರಾಕ್ಸ್ ಅಂಡ್ ಅಬ್ಡಾಮೆನ್ ಅಂತ. ಈ ಥೊರಾಕ್ಸ್ ಅಂದ್ರೆ ಎದೆ ಭಾಗ ಮತ್ತು ಹೊಟ್ಟೆ ಭಾಗ ಮಧ್ಯ ಭಾಗದಲ್ಲಿ ಎರಡೂ ಕಡೆ, ಎರಡೂ ಭಾಗದ ಬದಿಯಲ್ಲಿ ಒಂಥರ ತಮಟೆ ತರಹದ ಒಂದು ಪದರ ಇರುತ್ತೆ, ಅದಕ್ಕೆ ಟಿಂಬಾಲ್ ಅಂತ ಹೇಳ್ತೀವಿ.
ಈ ಟಿಂಬಾಲ್ಗಳನ್ನ ಅದು ಏನಾಗುತ್ತೆ, ಎರಡೂ ಟಿಂಬಾಲನ್ನ ಜೋರಾಗಿ ಎಳೆಯುವಂತ ಒಂದು ಮಾಂಸ ಖಂಡ ಒಳಗಿರುತ್ತೆ. ಸೆಕೆಂಡಿಗೆ 300ರಿಂದ 400 ಬಾರಿ ಎಳಿತದೆ ಅದು. ಎಷ್ಟು ವೇಗವಾಗಿ ಎಳಿತದೆ ಅಂತ ಹೇಳಿದ್ರೆ ಸೆಕೆಂಡಿಗೆ 300ರಿಂದ 400 ಬಾರಿ ಎಳೆಯೋದ್ರ ಮೂಲಕ ಜೀ ಅಂತ ಶಬ್ದ ಬರುತ್ತೆ. ಅದು ಶಬ್ದ ಧ್ವನಿಯಲ್ಲ, ಅದು ತನ್ನ ತಮಟೆಗಳ ತರ ಇರುವಂತ ಟಿಂಬಾಲ್ ಎನ್ನುವಂತ ಚರ್ಮವನ್ನ, ಪದರವನ್ನ ಜೋರಾಗಿ ಎಳೆದು, ಅಷ್ಟು ವೇಗವಾಗಿ ಎಳೆದು ಆ ಶಬ್ದವನ್ನು ಉಂಟು ಮಾಡುತ್ತೆ.
ಆಯ್ತು.
ನೋಡಿ, ಇದೆಲ್ಲ ಆಗುತ್ತೆ, ಮೀಟಿಂಗ್ ಆಗುತ್ತೆ, ಏನು ಮಿಲನ ಆಗುತ್ತೆ. ಗಂಡು ಹೆಣ್ಣುಗಳ ಮಿಲನ ಆದ್ಮೇಲೆ ಗಂಡಿನ ಧ್ವನಿ ಕುಗ್ಗು ಹೋಗುತ್ತೆ, ಹುಡುಗಿ ಹೋಗುತ್ತೆ, ಕಡಿಮೆ ಆಗುತ್ತೆ. ಆ ಕಡಿಮೆ ಆಗಿ ಕುಗ್ಗುವ ಧ್ವನಿಯನ್ನ ಕೇಳಿ ಯಾವ ಹೆಣ್ಣು ಹತ್ರ ಬರಲ್ಲ. ಅದೇ ಆದ್ಮೇಲೆ ಆ ಗಂಡು ಹಾಗೇ ಇದ್ದು ತನ್ನ ಶಕ್ತಿಯನ್ನ, ಸಾಮರ್ಥ್ಯವನ್ನ ಕಳೆದುಕೊಂಡು ಅದು ಹಾಗೇ ಸತ್ತು ಹೋಗ್ಬಿಡುತ್ತೆ. 1 ತಿಂಗಳಿಂದ 1.5 ತಿಂಗಳಷ್ಟೇ ಅದರ ಜೀವನ. 1.5 ತಿಂಗಳಷ್ಟೇ ಬೆಳಕಲ್ಲಿ ಬದುಕೋದು.
ಇನ್ನು 14 ವರ್ಷನೂ
13ರಿಂದ 17 ವರ್ಷ ಭೂಮಿ ಆಳದಲ್ಲಿರುತ್ತೆ. ಆಮೇಲೆ ಹೆಣ್ಣೇನಾಗುತ್ತೆ, ಹೆಣ್ಣು ಸಂಗಾತಿ ಜೊತೆ ಮಿಲನ ಆದ ನಂತರ ಮೊಟ್ಟೆಯನ್ನ ಬೆಳೆಸ್ಕೊಂಡು ಮೊಟ್ಟೆಗಳನ್ನ ಈ ಮರದ ಪೊಟರೆಯ ಮಧ್ಯಭಾಗದಲ್ಲಿ ಮೊಟ್ಟೆ ಸೀಳುಗಳಿರ್ತಾವಲ್ಲ, ಆ ಮರದ ಏನು ಚಕ್ಕೆ ಇರುತ್ತೆ ಮೇಲೆ, ಅದರ ಸೀಳುಗಳ ಮಧ್ಯದಲ್ಲಿ 200ರಿಂದ 300 400 ಮೊಟ್ಟೆಯನ್ನ ಇಟ್ಟು ಅದು ಸಹ ಒಂದು ವಾರದಲ್ಲಿ ಸತ್ತೋಗ್ಬಿಡುತ್ತೆ. ನೋಡಿ, ಇದು ಒಂದು ಜೀವನ ಕ್ರಮ. ಹೀಗೆ ಬೇರೆ ಬೇರೆ ಹಂತದಲ್ಲಿ ಬಂದಂತಹ ಸಿಕಾಡಗಳು ಬರ್ತಾನೆ ಇರ್ತವೆ, ಇಡೀ ಬೇಸಿಗೆಯಲ್ಲೆಲ್ಲ ಬರ್ತಾ ಇರ್ತವೆ. ಅವೆಲ್ಲ ಸಂಗೀತವನ್ನ, ಉತ್ಸವನ್ನ ಆಚರಿಸ್ತವೆ, ಮಿಲನ ಮಹೋತ್ಸವ ಆಗುತ್ತೆ. ಆನಂತರ ಹೆಣ್ಣು ಮೊಟ್ಟೆ ಇಡುತ್ತೆ, ಆಗ ಹೆಣ್ಣು ಮತ್ತು ಗಂಡು ಎರಡು ಸತ್ತು ಹೋಗ್ತವೆ. ನೋಡಿ, ಸಿಕಾಡ ಬರ್ತಿದ್ದಂಗೆ ನೋಡಿ ಎಷ್ಟು ಎಕಾಲಜಿ ಹೆಂಗಿದೆ. ಅದನ್ನ ತಿನ್ಲಿಕ್ಕೆ ಅನೇಕ ಹುಳುಗಳು, ಬೇರೆ ಬೇರೆ ಪ್ರಾಣಿಗಳು ಕಾಯ್ತಿರ್ತವೆ. ಬೇರೆ ಬೇರೆ ಪ್ರಾಣಿಗಳಿಗೆ ಒಳ್ಳೆ ಆಹಾರ. ನಿಮ್ಗೆ ಗೊತ್ತಿರ್ಲಿ, ಸಿಕಾಡಗಳನ್ನು ಮನುಷ್ಯರು ಹಿಡ್ಕೊಂಡ್ ತಿಂತಾರೆ, ಅದೊಂದು ಆಹಾರ. ಮನುಷ್ಯರು ಸಹ ಕೆಲವು ಬುಡಕಟ್ಟು ಜನಾಂಗ ಇವು ಹೊರಗ್ ಬರ್ತಿದ್ದಂಗೆ ನಿಂಫುಗಳನ್ನ ಆರಿಸಿ ಆರಿಸ್ಕೊಂಡು ಅದನ್ನು ಹುರಿದ್ಬಿಟ್ಟು ತಿನ್ನುವಂತವ್ರು ಇದ್ದಾರೆ.
ಇದು ಸಕಲೇಶ್ಪುರ, ಬೇಲೂರು ಈ ಭಾಗದಲ್ಲಿದೆ.
ಆದ್ರೆ
ಪಶ್ಚಿಮ ಘಟ್ಟದಲ್ಲಿ ಅದನ್ನೇನೋ ಚಟ್ನಿ ಮಾಡಿ ತಿನ್ನ
ಮಾಡಿ ತಿಂತಾರೆ. ನೋಡಿ, 1 ಎಕರೆಯಲ್ಲಿ ಎಷ್ಟಿರ್ತಾವ ಅಂತ ಹೇಳಿದ್ರೆ, ಒಂದ್ ಕಡೆ ಸರ್ವೆ ಮಾಡ್ತಾರೆ ಅಮೆರಿಕದಲ್ಲಿ, 1 ಎಕರೆಯಲ್ಲಿ 15 ಲಕ್ಷದಷ್ಟು ಸಿಕಾಡಗಳು ಹೊರ ಬರ್ತಾವೆ. ಅಂದ್ರೆ ಅಪಾರ ಸಂಖ್ಯೆಯಲ್ಲಿ ಸಿಕಾಡಗಳಿರ್ತವೆ. ಅನೇಕ ಪಕ್ಷಿಗಳು ತಿಂತಾವ ಅದನ್ನ, ಬೇರೆ ಬೇರೆ ಪ್ರಾಣಿಗಳು ಬಂದು ಅದನ್ನ ತಿಂತವೆ. ಬದುಕಿನವು ಮೊಟ್ಟೆ ಇಟ್ಟು ಸತ್ತು ಹೋಗ್ತವೆ. 1.5 ತಿಂಗಳು ಇದು ಮುಗೀತು. ಮಳೆಗಾಲ ಆರಂಭ ಆಗ್ತಿದ್ದಂಗೆ ಎಲ್ಲಾ ಸಿಕಾಡಗಳನ್ನ ಏನು ಸದ್ದಡಿಗೆ ಹೋಗ್ಬಿಡ್ತವೆ, ಎಲ್ಲ ಸತ್ತು ಹೋಗ್ಬಿಡ್ತವೆ. ಮೊಟ್ಟೆ ಇಟ್ಟ ಮೇಲೆ ಏನಾಗುತ್ತೆ, ಆ ಮೊಟ್ಟೆ ಏನಾಗುತ್ತೆ, ಮಳೆಗಾಲ ಬರ್ತಿದ್ದಂಗೆ ಆ ಮೊಟ್ಟೆ ಒಡೆದು ಆ ಮರಿ ಹುಳ ಏನಿದೆ ಅದು ನೆಲದ ಒಳಗೆ ಹೋಗುತ್ತೆ.
ಮರದಿಂದ ನೆಲದೊಳಗೆ
ಮರದಿಂದ ನಿಧಾನವಾಗಿ ಮರಕ್ಕೆ ಹೋಗಿ ಆ ಮರದ ಬೇರನ್ನ ಹೀರ್ಕೊಂಡು ಅದನ್ನು ಕಚ್ಚಿ ಅದರಿಂದ ಏನು ಆ ನೀರನ್ನ ಕುಡಿತದೆ, ಅದೇ ಪೋಷಕಾಂಶ. 13 ವರ್ಷ ಹಾಗೆ ಕಚ್ಚಿಕೊಂಡು ಬೇರನ್ನ ಕಚ್ಚಿಕೊಂಡು ಈ ಸಿಕಾಡ ಬದುಕುತ್ತೆ. 13 ವರ್ಷಗಳವರೆಗೆ ಅದು ಹಾಗೇ ಅಲ್ಲೇ ಇರಬೇಕು, ಭೂಮಿ ಒಳಗೆ ಇರಬೇಕು.
ಭೂಮಿ ಒಳಗೆ ಬೇರಿನ ಮಧ್ಯ.
ಅದೇನು ಕೆಲಸ ಇಲ್ಲ, ಬೇರನ್ನು ಹಿಡ್ಕೊಳ್ಳೋದು, ಬರೇ ಕಚ್ಕೊಂಡು ನೀರು ಕುಡಿತಾ ಇರೋದೇ ಅದ್ರ ಕೆಲಸ, ಬೇರೆ ಏನು ಕೆಲಸ ಇಲ್ಲ. ನಮ್ಮ ಜೈಲಮ್ ಅಂತ ಹೇಳ್ತೀವಿ, ಜೈಲಮ್ ಫ್ಲೋಯಮ್ ಅಂತ ಹೇಳ್ತೀವಿ ಬೇರುಗಳಲ್ಲಿ. ಫ್ಲೋಯಮ್ ಅಂತ ಹೇಳಿದ್ರೆ ಇದು ಏನು ಆಹಾರ ತೆಗೆದುಕೊಳ್ಳೋದು, ಜೈಲಮ್ ಅಂದ್ರೆ ನೀರು ತರುವಂತದ್ದು. ಈ ಜೈಲಮ್ ಫ್ಲೋಯಮ್ ಅನ್ನು ಹಿಡ್ಕೊಂಡು ಅದನ್ನೇ ತಿಂದು ಬೆಳೆದು ಬೆಳೆದು ಅದು ದೊಡ್ಡದಾಗುತ್ತೆ. 17 ವರ್ಷ ನೆಲದೊಳಗೆ ಇದ್ದು ಆಮೇಲೆ ಬೇಸಿಗೆ ಆರಂಭ ಆಗ್ತದೆ, ಎಲ್ಲವೂ ಅವು ಗೊತ್ತಾಗುತ್ತೆ ನೋಡಿ. ಬಯೋಲಾಜಿಕಲ್ ಕ್ಲಾಕ್ ಅವುಗಳಿರುತ್ತೆ, ಜೈವಿಕ ಗಡಿಯಾರ ಇರುತ್ತೆ. ಅವು ಹೊರಗೆ ಬರ್ತವೆ. ಹೊರಗೆ ಬಂದ ನಂತರ ಮತ್ತೆ ಮರವನ್ನ ಏರಿ ಕೋಶವನ್ನ ಉತ್ಪತ್ತಿ ಮಾಡಿ ಮತ್ತೆ ಚಿಟ್ಟೆಯಾಗಿ ಏನು ನೊಣದ ತರ ಏನು ರೆಕ್ಕೆಗಳನ್ನ ಬೆಳೆಸ್ಕೊಂಡು ಹಾರಾಡುತ್ತೆ. ಮತ್ತೆ ಅವಾಗೇನು ಊಟ ಮಾಡುತ್ತೆ? ತಿನ್ಲಿಕ್ ಬೇಕಲ್ವಾ ಅದಕ್ಕೆ. ಅದರ ಬಾಯಿ ನೋಡಿ ಎಷ್ಟು ಸ್ಟ್ರಾಂಗ್ ಆಗಿರುತ್ತಂದ್ರೆ ಅದರ ಸೊಂಡಿಲು ತರ ಬಹಳ ಚೂಪಾಗಿರುವಂತಹ ಒಂದು ಸೊಂಡ್ಲಿರುತ್ತೆ, ಕೊಳವೆ. ಆ ಕೊಳವೆಯಿಂದ ಮತ್ತೆ ಮರದ ಕಾಂಡವನ್ನ ಕೊರೆದು ಅಲ್ಲಿಂದ ನೀರನ್ನ ಹೀರ್ಕೊಳ್ತಾ ಇರ್ತದೆ. ಎಷ್ಟು ನೀರ್ ಇರುತ್ತಂದ್ರೆ ಮರದಿಂದ ಅದರ ಗಾತ್ರಕ್ಕಿಂತ 300 ಪಟ್ಟು ತನ್ನ ಏನ್ ಭಾರ ಇದೆ, ಹುಳದ ಭಾರ, ಅದು 1 ಗ್ರಾಮ್ ಇದೆ ಅಂದ್ರೆ 300 ಗ್ರಾಮ್ ನೀರು ಕುಡಿಯುತ್ತೆ. 10 ಗ್ರಾಮ್ ಇದೆ ಅಂದ್ರೆ 3 ಲೀಟರ್ ಅಷ್ಟು ನೀರು ಕುಡಿ, 300 ಪಟ್ಟು ನೀರು ಕುಡಿತಿರ್ತದೆ. ಆ ಕುಡಿದ ನೀರಲ್ಲಿ ಎಲ್ಲಿ ಹೋಗ್ಬೇಕು? ಅದು ಮೂತ್ರ ವಿಸರ್ಜನೆ ಮಾಡ್ತಿರ್ತದೆ. ನೀವೇನಾದ್ರೂ ಸಿಕಾಡ ಇದೆಯಪ್ಪ ಅಂತ ಬಾಯಿ ತಕೊಂಡ್ ಹಿಂಗ್ ನೋಡ್ಕೊಂತ ಹೋಗ್ಬಿಟ್ರೆ ಬಾಯಲ್ಲೆಲ್ಲ ಬಿದ್ದ್ಬಿಡ್ತದೆ ಮೂತ್ರ.
ಹೌದೌದು, ಗಿಡದ ಹತ್ರ ನಾವು ಅಲ್ಲಿ ಪಶ್ಚಿಮ ಘಟ್ಟದಲ್ಲಿ ನೀರು ಬೀಳ್ತಾನೆ ಇರತ್ತೆ
ಆ ನೀರೆಲ್ಲ ಚಿಮುಕ್ಸ್ತಾ ಇರುತ್ತೆ. ಎಷ್ಟು ಜೋರಾಗಿ ಚಿಮುಕ್ಸ್ತದೆ ಅಂತ ಹೇಳಿದ್ರೆ ಜೆಟ್ ತರ ಸ್ಪ್ರೇ ಮಾಡುತ್ತೆ. ಅದು ಕುಡಿತಾ ಇರ್ತದೆ, ನೀರು ಸ್ಪ್ರೇ ಮಾಡ್ತಾ ಇರುತ್ತೆ, ಕುಡಿತಾ ಇರುತ್ತೆ, ನೀರು ಸ್ಪ್ರೇ ಮಾಡ್ತಾನೆ ಇರುತ್ತೆ. ಹಾಗಾಗಿ ಸಿಕಾಡಗಳ ಹತ್ರ ನಾವು ಹೋಗ್ಬಿಟ್ರೆ ಇದೆಲ್ಲ ನಾವು ಇದನ್ನ ನೋಡ್ತಾ ಇರ್ತೇವೆ.
ಸರ್. ಇಲ್ಲ, ಇದು ಸಕಲೇಶ್ಪುರ ನಾವು ಅಲ್ಲಿ ಹೋಗ್ತಾ ಇಲ್ಲ ಶೂಟಿಂಗ್ ಎಲ್ಲ, ನೀರು ಕಾಡಲ್ಲಿ ಮಾಡ್ತಿರೋ ಬೀಳುತ್ತೆ, ನೀರು ಬೀಳುತ್ತೆ.
ಬರ್ತಾ ಇರುತ್ತೆ ಅಂದ್ರೆ ಅದು ಸಿಕಾಡದ ನೀರದು. ಆ ಸಿಕಾಡನ ಮೂತ್ರ ವಿಸರ್ಜನೆ ಚಿಮುಕ್ಸ್ತಾ ಇರ್ತದೆ.
ಕೊಡ್ತೀವಿ
300 ಪಟ್ಟು ತನ್ನ ದೇಹ ಭಾರಕ್ಕಿಂತ ಹೆಚ್ಚು ನೀರನ್ನು ಅದು ಸೇವನೆ ಮಾಡುತ್ತೆ.
ನಾವೇನೋ ಮಳೆ ನೀರು ಹಿಮದ್ ಇದನ್ನು ಅಂತೇಳಿ ಬೀಳ್ತಾ ಇದೆ ಅಂತ ತಿಳಿತೇವೆ.
ಇಲ್ಲ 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 ಇಲ್ಲ. ಹಾಗಾಗಿ ಸಿಕಾಡ ಏನಿದೆ, ನಮ್ಮ ಮನುಷ್ಯನ ಬದುಕಿಗೆ ಹೋಲಿಕೆ ಮಾಡಿದ್ರೆ ಅಜ್ಞಾತವಾಸದಲ್ಲಿರ್ತಾನೆ ಮನುಷ್ಯ. ಎಷ್ಟೋ ವರ್ಷಗಳ ಕಾಲ ತನ್ನ ಅಸ್ತಿತ್ವನೇ ಇಲ್ದಂಗಿರ್ತಾನೆ. ಆಮೇಲೆ ಇದ್ದಕ್ಕಿದ್ದ ಹಾಗೆ ತಾನು ಬೆಳಕಿಗೆ ಬಂದು ಮಹಾನ್ ವ್ಯಕ್ತಿ ಆಗ್ತಾನೆ.
1.5 ತಿಂಗಳಲ್ಲಿ ಮುಗಿದೋಗ್ಬಿಡುತ್ತೆ ಲೈಫ್.
1.5 ತಿಂಗಳು ಮುಗಿದು ಹೋಯ್ತು ಜೀವನ. ಇದು ಸಿಕಾಡಗಳ ವಿಚಿತ್ರ ಬದುಕು.
ಅಲ್ಲ ಸರ್, ಇನ್ನೊಂದು ಇಲ್ಲಿ ವಿಶೇಷ ಅಂದ್ರೆ ಅದ್ರ ಆಹಾರ ಅಂದ್ರೆ ಬರೀ ನೀರಷ್ಟೇನೆ,
ಆ ನೀರು, ಆ ಜೈಲಮ್ ಏನಿರುತ್ತಲ್ಲ ಅದರ ನೀರಿರುತ್ತೆ, ಅದರಲ್ಲಿ ಸ್ವಲ್ಪ ಅಲ್ಪ ಸ್ವಲ್ಪ ಪೋಷಕಾಂಶ, ಬೇರೆ ನೀರು, ಅದೇ ಪೋಷಕಾಂಶ, ಅದು ಬೇರೆ ಏನು ಇಲ್ಲ.
ಬೇರಿನ ನೀರು ಪೋಷಕಾಂಶ ಇರುತ್ತೆ, ಅದು ಬಿಟ್ಟರೆ ಬೇರೆ ಏನೂ ಇಲ್ಲ. ಪಶ್ಚಿಮ ಘಟ್ಟದಲ್ಲಿ 3 ತಿಂಗಳಲ್ಲಿ ಶುರು ಆಗುತ್ತೆ ಸೌಂಡ್. ನಮ್ಗೇನು ಒಂದು ಲಕ್ಷ ಲಕ್ಷ ಗಟ್ಟಲೆ ಇದ್ದವ್ರ ತರ ಸೌಂಡ್ ಬರುತ್ತಲ್ಲ, ಆದ್ರೆ ಎಷ್ಟು ಇರುತ್ತೆ ಅದು?
ಹೌದು ಹೌದು. ಅದೇ 1 ಎಕರೆಯಿಂದ 1 ಎಕರೆ ಒಂದು ಅಧ್ಯಯನ ಮಾಡ್ತಾರೆ ಒಂದು ಕಾಡಿನಲ್ಲಿ. 1 ಎಕರೆಯಲ್ಲಿ 15 ಲಕ್ಷದಷ್ಟು ಹುಳುಗಳು ಬರ್ತವೆ. ಅಷ್ಟು ಏನು ಬರ್ತಾವ ಒಂದ್ ಎಕರೆಯಲ್ಲಿ. ಅಂದ್ರೆ ನೀವು ಲೆಕ್ಕ ಅಗಾಧ ಸಂಖ್ಯೆ, ಲಕ್ಷ ಲಕ್ಷ ಕೋಟಿಯಲ್ಲಿ ಇರ್ತಾವೆ ಕಾಡಿನಲ್ಲಿ ಇವೆಲ್ಲ. ಆದ್ರೆ ಅಷ್ಟೇ ಸಿಕಾಡಗಳು ಪಕ್ಷಿಗಳಿಗೆ ಆಹಾರ ಆಗ್ತವೆ. ಅದು ಫುಡ್ ಚೈನ್, ಆಹಾರ ಸರಪಳಿ ಆಗಿ ಕೆಲಸ ಮಾಡಿ ಕಣ್ಣೆ ಕಾಣಿಸ್ತವೆ, ಸುಲಭವಾಗಿ ನಾವು ನೋಡ್ಬೋದು. ನಾನು ನಿಮ್ಗೆ ತೋರಿಸ್ತೀನಿ, ನನ್ನ ಚಿತ್ರಗಳಿದಾವೆ, ಅದರಲ್ಲಿ ನೋಡ್ಬೋದು ದೊಡ್ಡ ನೊಣ ಹೇಗೆ ಹಾರಾಡ್ತಿರ್ತವೆ, ಹೇಗೆ ಮೂತ್ರ ವಿಸರ್ಜನೆ ಮಾಡ್ತವೆ, ಅದೆಲ್ಲ ಚಿತ್ರಗಳನ್ನ ನಾನು ನಿಮ್ಗೆ ತೋರಿಸ್ತೀನಿ.
ಸರ್, ಈಗ ಸಕಲೇಶ್ಪುರ, ಹಾಸನ, ಬೇಲೂರು ಭಾಗ ಅಂದ್ರೆ ನಮ್ಮ ಪಶ್ಚಿಮ ಘಟ್ಟ ಇದೆ ಅಲ್ಲ, ಅಲ್ಲಿ ಏನ್ ಹೇಳ್ತಾರೆ ಇದಕ್ಕೆ?
ನೋಡಿ, ಅಲ್ಲಿನೂ ಬಹಳಷ್ಟು ವಿಧಗಳಿದಾವೆ, ಪ್ರಭೇದಗಳು ಬೇರೆ ಬೇರೆ ಇದಾವೆ. ಅಲ್ಲಿ ಮರಚಿಟ್ಟೆ ಅಂತ ಹೆಂಗೆ ಹೇಳ್ತೀವಿ, ಅಲ್ಲಿ ಜೀರುಂಡೆಗಳು ಅಂತ ಹೇಳ್ತಾರೆ. ಆಮೇಲೆ ಅಲ್ಲಿ ಅನೇಕ ವಿಧಗಳಿದಾವೆ. ನಮ್ಮ ಅನೇಕ ಜನ ಅಲ್ಲಿ ಇದ್ದಾರೆ, ಅವ್ರೇನ ಹೇಳ್ತಿದ್ರ ಅಲ್ಲಿ ಒಂದು 6 ತರಹದ ಪ್ರಭೇದಗಳಿದಾವೆ ಅಂತ ಹೇಳಿ, ಬೇರೆ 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 ಪ್ರಭೇದಗಳು ಪಶ್ಚಿಮ ಘಟ್ಟದಲ್ಲಿ.
ಪಶ್ಚಿಮ ಘಟ್ಟದಲ್ಲಿ
ಆಮೇಲೆ ಅವು ಕೂಗಕ್ಕೆ ಶುರು ಮಾಡಿದ್ರೆ ಬೆಳಕಾಗಿದೆ ಅಂತ ಅರ್ಥ. ಅಂದ್ರೆ ಬೆಳಕು ಸೂರ್ಯ ಉದಯ ಆಗ್ತಿದ್ದಂಗೆ ಅವು ಶುರು ಮಾಡ್ತವೆ ತಮ್ಮ ಸಾಮೂಹಿಕ ಗಾಯನ ಮಾಡ್ತವೆ.
ಗಾಯನ.
ಇನ್ನು ಕೆಲವು ಇದಾವೆ. ನಮ್ಮ ವಿಕ್ರಮ್ ಗೌಡರು ಹೇಳ್ತಾ ಇದ್ರು ಸಕಲೇಶ್ಪುರದವರು, ಇಲ್ಲ ನಮ್ಮಲ್ಲಿ ಒಂದಿದೆ, ಏನಂತಂತ ಹೇಳಿದ್ರೆ ಮಧ್ಯಾಹ್ನ ಸರಿಯಾಗಿ 12 ಗಂಟೆಗೆ ಸೂರ್ಯ ನೆತ್ತಿ ಮೇಲೆ ಬಂದಾಗ ಮಾತ್ರ ಕೂಗುವಂತ ಒಂದು ಜೀರುಂಡೆಗಳಿದಾವೆ. ಅದು ಕೂಗಿದೆ ಅಂದ್ರೆ ಕೆಲಸಗಾರ ಗೊತ್ತಾಯ್ತು, ಆಯ್ತಪ್ಪ 12 ಗಂಟೆ ಆಯ್ತು ಈಗ ಅಂತ. ಸಮಯದ ಸಂಕೇತಗಳಾಗಿದ್ವು ಜೀರುಂಡೆಗಳ. ಇವತ್ತಿಗೂ ಅದನ್ನೇ ಅನುಸರಿಸ್ತಾ ಇದ್ದಾರೆ. ಸೊ ಹೀಗೆ ವಿಧ ವಿಧವಾದ ಶಬ್ದವನ್ನ ಹೊರಡಿಸುವಂತ ಜೀರುಂಡೆಗಳಿದ್ದಾವೆ, ವಿಧ ವಿಧ ಬೇರೆ ಬೇರೆ ಸಮಯದಲ್ಲಿ ಶಬ್ದವನ್ನು ಹೊರಡಿಸುವಂತ ಜೀರುಂಡೆಗಳಿದ್ದಾವೆ. ಆದರೆ ಇದರಲ್ಲಿ ಸರ್ವೇ ಸಾಮಾನ್ಯ ಕಾಣುವಂಥದ್ದು ಈ ಒಂದೇ ಅಂಶ ಅಂತ ಹೇಳಿದ್ರೆ ಇವೆಲ್ಲ ಬೇಸಿಗೆಯಲ್ಲಿ ಬರುವಂತವು ಹೊರಗೆ. ಆಮೇಲೆ 13ರಿಂದ ಪ್ರಭೇದಕ್ಕೆ ತಕ್ಕಂತೆ 13 ವರ್ಷಗಳಿಂದ 17 ವರ್ಷಗಳವರೆಗೆ ಭೂಮಿಯ ಆಳದಲ್ಲಿದ್ದು ಕೊನೆಯ ಹಂತದಲ್ಲಿ ಮಾತ್ರ 1ರಿಂದ 1.5 ತಿಂಗಳು ತಮ್ಮ ಬದುಕನ್ನ ಬೆಳಕಿನಲ್ಲಿ ಮರಗಳ ಮೇಲೆ ಕಳೆದು ಸಂತಾನೋತ್ಪತ್ತಿ ಕ್ರಿಯೆಯನ್ನ ನಡೆಸಿ ಆಮೇಲೆ ಅವು ಸತ್ತೋಗ್ಬಿಡ್ತವೆ.
ಇಲ್ಲಿ ಒಂದು ಸಾಮಾನ್ಯವಾದ ಪ್ರಶ್ನೆ ಬರುತ್ತೆ ಜನರದು, ಭೂಮಿ ಆಳದೊಳಗೆ ಯಾಕೆ ಇರುತ್ತದೆ 13 ವರ್ಷ ಅಂತ ಹೇಳಿ. 13 ವರ್ಷ ಅಂದ್ರೆ ಭಾರಿ ದೊಡ್ಡದಾಯ್ತು.
ಯಾಕಂತ ಹೇಳಿದ್ರೆ ಭಾರಿ ದೊಡ್ಡ ಸಮಯ ಇದು. ನೋಡಿ, ಅದ್ರ ಸಮಯನ ನೋಡ್ಬೇಕು. ಮನುಷ್ಯನ ಅಜ್ಞಾತವಾಸ ಅಂತ ಏನ್ ಹೇಳ್ತೀವಲ್ಲ ನಾವು, ವನವಾಸ ಅದು ಅಜ್ಞಾತವಾಸ ಯಾರಿಗ್ ಗೊತ್ತಾಗಬಾರ್ದು. ನೋಡಿ, ನಾವು ಒಂದು ಮರವನ್ನ ರಾಮ 14 ವರ್ಷ ಅಲ್ಲಿ ವನವಾಸ ಹೋಗಿ ಬಂದ್ಮೇಲೆ ರಾಮನ ಏನಾಯ್ತು, ಉತ್ತುಂಗಕ್ಕೇರ್ತಾರೆ ಅವರ ಸಾಮ್ರಾಜ್ಯ.
ರಾಮಾಯಣದಲ್ಲಿ
ಹಾಗೆ ಇಲ್ಲಿ 13 ವರ್ಷ ಯಾಕೆ ಅಂತ ಹೇಳಿದ್ರೆ ಅವುಗಳಿಗೆ ಪೋಷಕಾಂಶಗಳು ಬೇಕು. ಯಾಕಂದ್ರೆ ಆ ಹುಳ, ಚಿಕ್ಕದಾಗಿರುವಂತ ಹುಳಕ್ಕೆ ಪಕ್ಷಿಗಳು, ಬೇರೆ ಬೇರೆ ಕೀಟಗಳು ಅದನ್ನು ತಿಂದು ಹಾಕ್ತವೆ, ರಕ್ಷಣೆ ಇರಲ್ಲ, ರೋಗಗಳು ಬರ್ತವೆ ಹೊರಗಿದ್ರೆ. ಭೂಮಿ ಆಳದಲ್ಲಿದ್ರೆ ಅಲ್ಲಿ ಸೆಕ್ಯೂರ್ಡ್ ಲೈಫ್, ಅದು ಕತ್ತಲಲ್ಲಿ ಸುರಕ್ಷಿತವಾಗಿ ತಂಪಾಗಿ ಆಹಾರ ಭದ್ರತೆ ಇರುತ್ತೆ ಅದಕ್ಕೆ. ಹಾಗಾಗಿ ಚೆನ್ನಾಗಿ ಅಲ್ಲಿ ಬೆಳೀತವೆ. ಆ ಬೇರನ್ನೇ ಕಚ್ಕೊಂಡು ಅಲ್ಲೇ ಇರ್ತವೆ. ಅದೇ ಮರದ ಮೇಲೆ ಏರಿ ಅದರ ಮರದ ಮೇಲೆನೆ ಬದುಕನ್ನ ನಡೆಸಿ ಅಲ್ಲೇ ಮೊಟ್ಟೆ ಇಟ್ಟು ಅಲ್ಲೇ ಮರದ ಕೆಳಗೆ ಸತ್ತು ಹೋಗ್ತವೆ. ಸತ್ತು ಹೋದ್ಮೇಲೆ ಹಾಗೆ ಹೋಗೋದಿಲ್ಲ, ಅವು ನೆಲಕ್ಕೆ ಬಿದ್ದ ಮೇಲೆ ಮಳೆಗಾಲದಲ್ಲಿ ಅವೆಲ್ಲ ಕೊಳೆತು ಮತ್ತೆ ಗೊಬ್ಬರ ಆಗಿ ಮರಕ್ಕೆ ಮತ್ತೆ ಪೋಷಕಾಂಶ ಕೊಡ್ತಿದ್ದಾವೆ. ಮರಳಿ ಮಣ್ಣಿಗೆ, ಕೆರೆ ನೀರನ್ನ ಕೆರೆಗೆ ಚೆಲ್ಲಿ ಆ ಮರದಿಂದ ತೆಗೆದುಕೊಂಡ ಪೋಷಕಾಂಶವನ್ನ ಮತ್ತೆ ಮರಕ್ಕೆ ಕೊಟ್ಟು ಹೋಗ್ತಿದ್ದಾವೆ.
ಚೆಲ್ಲಿ ಹಾಗೆ ಅದೇ
ಇದು ಪ್ರಕೃತಿ ನಿಯಮ.
ಕೃತಜ್ಞತೆ ಅಂದ್ರೆ ಸಲ್ಲಿಸುತ್ತೆ, ಅದು ಹುಟ್ಟಿಸಿದ್ದಕ್ಕೂ
ಕೃತಜ್ಞತೆ ಸಲ್ಲಿಸುತ್ತೆ, ಅದರಿಂದಲೇ ಬದುಕಿದ್ದು ಅಲ್ಲೇ ಸಾಯುತ್ತೆ, ಅದಕ್ಕೆ ಮರಳಿ ಕೊಡುತ್ತೆ. ಅದಕ್ಕೆ ಮರಳಿ ಮಣ್ಣಿಗೆ ಇಲ್ಲ ಇಲ್ಲ, ಮರಳಿ ಮಣ್ಣಿಗೆ ಅಂತ ಹೇಳಿ
ಮನುಷ್ಯನ ಬದುಕಿಗೆ ಹೋಲಿಸಿದ್ರೆ ಆ ರೀತಿ ಇಲ್ಲ ಅಂತೀರಾ? ಅಲ್ಲ, ಇದನ್ನ ನಾವು ಮನುಷ್ಯನ ಬದುಕಿಗೆ ಹೋಲಿಸಿದ್ರೆ
ಮನುಷ್ಯನಿಗೆ ಅದೇ ತರ ಆಗುತ್ತೆ. ನಾವ್ ಏನೇ ಭೂಮಿಯಿಂದ ತೆಗೆದುಕೊಂಡ್ರು ಸಹ ಕಡೆಗೆ ನಾವು ಭೂಮಿಗೆ ಕೊಟ್ಟು ಹೋಗ್ಬೇಕಾಗತ್ತೆ. ನಮಗೆ ದೊಡ್ಡ ಪಾಠ ಕಲಿಸುತ್ತೆ ಸಿಕಾಡಾದ ಬದುಕು.
ಧನ್ಯವಾದ ಸರ್.
ನಮಸ್ಕಾರ.